ಶ್ರಾವಣ ಮಾಸದ ನಿಮಿತ್ತ ಆಶೀರ್ವಚನ ನೀಡಿದ ಪೂಜ್ಯರು. ಮುಗಳಖೋಡ ದಿವ್ಯ ಶಕ್ತಿಯ ಭವ್ಯ ಪರಂಪರೆಯ ಸುಕ್ಷೇತ್ರ ಮುಕ್ತಿ ಮಂದಿರದ ಬೃಹನ್ಮಠದಲ್ಲಿ ಪ್ರತಿ ವರ್ಷದಂತೆ ಪವಿತ್ರ ಶ್ರಾವಣ ಮಾಸದ ಅಮಾವಾಸ್ಯೆಯಂದು ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮಿಗಳವರ ಪಾದಪೂಜೆ, ಬಿಲ್ವಾರ್ಚನೆ, ಸುವರ್ಣ ಕಿರೀಟ ಧಾರಣೆಯನ್ನು ಶ್ರೀಮಠದ ಭಕ್ತರಾದ ಮಾರುತಿ ಗೋಕಾಕ್ ಪರಿವಾರದವರು ನೆರವೇರಿಸಿದ್ದರು. ನಂತರ ಮುಕ್ತಿ ಮಂದಿರದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿಯವರು ಭಕ್ತ ಕುಲಕೋಟಿಯನ್ನು ಉದ್ದೇಶಿಸಿ ಮಾತನಾಡಿ, ಉಲ್ಲಾಸ ಮತ್ತು ಆನಂದದಿಂದ ಕೂಡಿದ ಭಕ್ತರ ಮುಖದಲ್ಲಿ ತನ್ನ ಪ್ರತಿಬಿಂಬ ಕಾಣುವಂತೆ ಗುರುಗಳಿಗೆ ಎಷ್ಟೇ ತೊಂದರೆ ಇದ್ದರೂ ಭಕ್ತರ ಖುಷಿಯಲ್ಲಿ ತಮ್ಮ ಖುಷಿ ಕಾಣುತ್ತಾರೆ. ಕಠಿಣ ಪರಿಶ್ರಮ ಮತ್ತು ತ್ಯಾಗದ ಮೂಲಕ ಗುರುವಿನ ಸಾನ್ನಿಧ್ಯವನ್ನು ಪಡೆದುಕೊಳ್ಳುವ ಭಕ್ತರ ಉದ್ಧಾರಕ್ಕಾಗಿ ಗುರುಗಳು ತಮ್ಮ ಜೀವದ ಹಂಗು ತೊರೆದು ದುಡಿಯುತ್ತಾರೆ. ಆದ್ದರಿಂದ ಘಟ ಕರಗಿಸಿ ಕಟ್ಟಿದ ಎಲ್ಲ ಲಿಂಗರ ಶಕ್ತಿ ಪೀಠಕ್ಕೆ ತಲೆಬಾಗಿ ನಡೆದರೆ ಎಂತಹ ಕಷ್ಟ ಬಂದರೂ ಮಂಜಿನಂತೆ ಕರಗಿ ಹೋಗುತ್ತದೆ ಎಂದು ಆಶೀರ್ವಚನ ನೀಡಿದರು. ಇದೇ ಸಮಯದಲ್ಲಿ ಶ್ರೀಮಠದ ವ್ಯವಸ್ಥಾಪಕರಾದ ಆಕಾಶ್ ವಗ್ಗಾಣ್ ಅವರ ಧರ್ಮಪತ್ನಿ ಅನನ್ಯ ವಗ್ಗಾಣ್ ಸೀಮಂತ ಕಾರ್ಯಕ್ರಮ ಜರುಗಿತ್ತು. ಪೂಜ್ಯರು ಫಲ ನೀಡಿ ಸಿಹಿ ತಿನ್ನಿಸಿದರು. ಇದೇ ಸಂದರ್ಭದಲ್ಲಿ ಎಂಎಸ್ ಗೋಕಾಕ್, ಗುರುರಾಜ್ ಹಿರೇಮಠ, ಅಣ್ಣಪ್ಪಗೌಡ ಪಾಟೀಲ್, ಮುರಳೀಧರ ಮಲಕರೆಡ್ಡಿ ಅಮ್ಮ, ಡಾಕ್ಟರ್ ಸನದಿ, ಪುರಸಭೆ ಸದಸ್ಯರು, ಕಲಾವಿದರು, ಶ್ರೀಮಠದ ಸದ್ಭಕ್ತರು ಉಪಸ್ಥಿತರಿದ್ದರು. ಸೋಮು ಹೊರಟ್ಟಿ ನಿರೂಪಿಸಿ ವಂದಿಸಿದರು. ವರದಿ ಹನುಮಂತ ಸಾನ್ನಿಕ್ನವರು, UK first news live.
ಪಾದದ ಆ ಪುಣ್ಯಕ್ಷಣಗಳನ್ನ ನಾವೆಲ್ಲರೂ ಕಣ್ತುಂಬಿಕೊಳ್ಬೇಕಾದ್ರೆ ದಯವಿಟ್ಟು ಕೆಳಗಡೆ ಕೂತ್ಕೋಬೇಕು ಎಲ್ಲರೂ. ಕೆಳಗೆ ಕೂತ್ಕೊಳ್ರಿ. ವೇದಿಕೆ ಮೇಲೆ ಇರ್ತಕ್ಕಂಥವ್ರು ನೀವು ಕೆಳಗೆ ಕೂತ್ಕೊಳ್ರಿ ಎಲ್ಲರೂ. ದಯವಿಟ್ಟು ಕೆಳಗಡೆ ಕೂತ್ಕೊಳ್ರಿ ಎಲ್ಲರೂ. ದಿವ್ಯಶಕ್ತಿಯ ಭವ್ಯ ಪರಂಪರೆಯ.
ಓಂ ಸಿದ್ಧರಾಮನೇ ಗುರು ಸಿದ್ಧರಾಮನೇ, ನಿರಾಕಾರ ಆಕಾರ ನೀನೇ. ಓಂ ಸಿದ್ಧರಾಮನೇ ಗುರು ಸಿದ್ಧರಾಮನೇ, ಅಷ್ಟಮ ಸಿದ್ಧಿ ಪುರುಷನೇ. ಓಂ ಸಿದ್ಧರಾಮನೇ ಗುರು ಸಿದ್ಧರಾಮನೇ, ವೇದ ನಿಗಮಾಗಮ ನೀನೇ. ಓಂ.
ಮುಗಳಖೋಡ ಮಹಾಮಠದ ಪುಣ್ಯಭೂಮಿಯಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಶ್ರಾವಣ ಕೊನೆಯ ದಿನ ಇಂದು ಗುರುಗಳ ಪಾದಪೂಜೆಯನ್ನು ಭಕ್ತರು ಬಹಳಷ್ಟು ಭಕ್ತಿ ಶ್ರದ್ಧೆಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿರುವಂಥದ್ದು. ಬಹುಶಃ ಎಲ್ಲರ ಕೈಯಾಗ ಸಿಗಬೇಕು, ಆದ್ರೆ ಭಕ್ತರ ಕೈಯಾಗ ಯಾವತ್ತೂ ಸಿಗ.
ನೀವೆಲ್ಲ ನೋಡಿದ್ರಿ ಇಲ್ಲಿವರೆಗೆ ಇಷ್ಟೊಂದು ಪತ್ರಿ ಹೂವು, ನಮ್ಮೆಲ್ಲ ಪುರಸಭೆ ಸದಸ್ಯರು ದೊಡ್ಡ ದೊಡ್ಡ ಹೂವಿನ ಮಾಲಿ ಎಲ್ಲ ಹಾಕಿ, ಅದೆಲ್ಲ ಹಾಕಿ ನಿಮ್ಗೆ ಎಷ್ಟು ಚಂದ ಇಷ್ಟು ಶೃಂಗಾರ ಅನಿಸ್ತಿತ್ತು ಅಂದರೆ, ಬಹುಶಃ ನಿಮ್ಮೆಲ್ಲರ ಮುಖವನ್ನು ನೋಡಿದ್ರೆ ನನಗೆ ನನ್ನ ಪ್ರತಿಬಿಂಬವನ್ನು, ಈಗ ನೀವು ಮನೆ ಒಳಗಡೆ ನಿಮ್ಮ ಮುಖ ನೋಡ್ಕೋಬೇಕಾದ್ರೆ ಕನ್ನಡಿ ಮುಂದೆ ಹೋಗಿ ನಿಂದಿರ್ತೀರಿ. ಕನ್ನಡಿ ಮುಂದೆ ಹೋಗಿ ನಿಂತಾಗ ನಿಮ್ಮ ಮುಖ ಕಾಣಿಸ್ತೈತಿ, ಹೌದೋ ಅಲ್ಲೋ? ಏನು ಬೇರೆದವ್ರ ಮುಖ ಕಾಣಿಸ್ತೈತಿ? ಕನ್ನಡಿ ಮುಂದೆ ಹೋಗಿ ನಿಂತಾಗ ನಿಮ್ಮ ಮುಖ ನಿಮ್ಗೆ ಹೆಂಗೆ ಕಾಣ್ತೈತಿ, ಹಂಗೆ ನಿಮ್ಮೆಲ್ಲರ ಆ ಭಕ್ತಿ ಶ್ರದ್ಧೆ, ನಿಮ್ಮ ಮುಖದ ಮೇಲೆ ಇರುವಂಥ ಆ ಉತ್ಸವ, ಆ ಉಲ್ಲಾಸ, ಆ ಆನಂದ, ಇದನ್ನೆಲ್ಲನೂ ನನ್ನನ್ನು ನೋಡಿ ಆನಂದ ಪಡುವಂಥ ಭಕ್ತರ ಮುಖದಲ್ಲಿ ನನ್ನ ಪ್ರತಿಬಿಂಬನೇ ನನಗೆ ಕಾಣ್ತಾ ಇದೆ. ಕನ್ನಡಿ ಒಳಗಡೆ ಹೆಂಗೆ ನಿಂತಾಗ ತನ್ನ ಪ್ರತಿಬಿಂಬ ಬೀರ್ತೈತಿಯೋ ಹಾಗೆ ಭಕ್ತರ ಆ ಭಕ್ತಿಯ ಉಲ್ಲಾಸದ ಮುಖದಲ್ಲಿ ನನ್ನ ಪ್ರತಿಬಿಂಬವನ್ನು ಕಾಣ್ತಕ್ಕಂಥದ್ದು ಅದು ನಾನು ನೋಡಿದೆ. ನೋಡಿ ನೀವೆಲ್ಲ ಭಾಳ ಆನಂದ, ಭಾಳ ಖುಷಿ, ಸಂತೋಷದಿಂದ ನೀವೆಲ್ಲರೂ ಆನಂದದಲ್ಲಿ ತೇಲಾಡ್ತಾ ಇದ್ದೀರಿ. ಸುರಕ್ಷಿತವಾಗಿ ಬದುಕಬೇಕು ಅನ್ನುವಂಥದ್ದು ಯಾರಿಗಾದರೂ ಇಚ್ಛೆ ಇತ್ತು ಅಂದರೆ ಗುರುಕೃಪೆ ಅನ್ನುವಂಥದ್ದು ಬಹಳ ದೊಡ್ಡದು ಬೇಕಾಗ್ತದೆ. ಹಾಗಾಗಿ ನಿಮಗೆ ಅಂಥ ಗುರುಗಳ ಒಂದು ಆಶೀರ್ವಾದದ ಶ್ರೀರಕ್ಷೆಯನ್ನು ನೀವು ಪಡ್ಕೊಂಡಿರ್ತಕ್ಕಂಥ ಸೌಭಾಗ್ಯವಂತ ಭಕ್ತರು ನೀವಿದ್ದೀರಿ. ಇದನ್ನು ಕಳ್ಕೊಳ್ಳಾರ್ದೆ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಅದು ಎಲ್ಲ ಭಕ್ತರ ಮೇಲೆ ಇರ್ತಕ್ಕಂಥದ್ದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾದಂಥ ಈ ಸಂದರ್ಭದಲ್ಲಿ ನಾಡಿನ ಸಮಸ್ತ ರೈತರಿಗೆ, ದೇಶದ ಸಮಸ್ತ ರೈತರಿಗೆ ಆ ಗುರುಗಳ ಆಶೀರ್ವಾದದಿಂದ ರೈತರ ಪರಿಸ್ಥಿತಿ ಹೆಂಗಾಗಿದೆ ಕೆಲವೊಂದು ಭಾಗದಲ್ಲಿ ಅಂತಂದರೆ, ಮಳೆ ಹೆಚ್ಚಾಗಿ ಬೆಳೆಯನ್ನು ಹಾಳಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ನಾವು ನೋಡಿದ್ದೇವೆ. ಹಾಗಾಗಿ ಭಗವಂತ ಯಾವುದೋ ರೂಪದಲ್ಲಿ ನಮ್ಮೆಲ್ಲ ರೈತರಿಗೆ ಒಂದು ಒಳ್ಳೆಯ ಬದುಕನ್ನು ಕೊಟ್ಟು ಅವರಿಗೆ ಸಮೃದ್ಧಿಯ ಜೀವನವನ್ನು ನೀಡಲಿ ಅನ್ನುವಂಥದ್ದು ಗುರುಗಳ ಹತ್ರ ಭಕ್ತಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತು ಮಲಕರೆಡ್ಡಿ ಅಮ್ಮವರು ಇಲ್ಲಿ ಬಂದಿದ್ದಾರೆ, ನಮ್ಮ ಲಗಡೆಯವರು ಬಂದಿದ್ದಾರೆ, ಎಲ್ಲರೂ ವಿಶೇಷವಾದಂಥ ಈ ಮಹಾಪೂಜೆಯಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಶ್ರೀಮಠದ ಸದ್ಭಕ್ತರಿಗೆ ಗುರುಗಳ ಆಶೀರ್ವಾದ ಇರಲಿ. ಇಲ್ಲಿ ಸೇರಿರುವಂಥ ತಮ್ಮೆಲ್ಲರಿಗೂ ಗುರುಕೃಪೆ ಇರಲಿ ಅನ್ನುವಂಥ ಶುಭ ಆಶೀರ್ವಾದವನ್ನು ಈ ವೇದಿಕೆ ಮುಖಾಂತರ ಕೋರಿ ಆಗಮಿಸಿರುವಂಥ ತಮ್ಮೆಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.